ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಚಾಮರಾಜನಗರದ ಮಾಂಬಳ್ಳಿ ಗ್ರಾಮದಲ್ಲಿ ಗ್ರಾಮ ಸಭೆ ಜರುಗಿತು. ಯಳಂದೂರು ತಾಲೂಕಿನ ಮಾಂಬಳ್ಳಿ ಗ್ರಾಮದಲ್ಲಿ 2024 ಮತ್ತು 25ನೇ ಸಾಲಿನ ನರೇಗಾ ಸಾಮಾಜಿಕ ಲೆಕ್ಕ ತಪಾಸಣಾ ಹಾಗೂ 2026 ಮತ್ತು 27ನೇ ಸಾಲಿನಲ್ಲಿ ಕಾಮಗಾರಿಗಳ ಕ್ರಿಯಾ ಯೋಜನೆಯ ಗ್ರಾಮ ಸಭೆ ನಡೆಯಿತು. ತಾಲೂಕಿನ ಮಾಂಬಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಉಷಾರಾಣಿಯವರು ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಗ್ರಾಮೀಣ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗಿದ್ದು, ನರೇಗಾ ಯೋಜನೆಯಡಿ 2026 ಮತ್ತು 27ನೇ ಸಾಲಿನಲ್ಲಿ ಕಾಮಗಾರಿಗಳಲ್ಲಿನ ಕ್ರಿಯಾ ಯೋಜನೆಗಳನ್ನು ತಯಾರಿಸಲಾಗಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾರ್ಡ್ಗಳಲ್ಲಿ ಸಮಗ್ರ ಅಭಿವೃದ್ಧಿಗೆ ಕ್ರಿಯಾ ಯೋಜನೆಯನ್ನು ತಯಾರಿಸಲು ಸಾರ್ವಜನಿಕರು, ಸದಸ್ಯರು ಸಂಪೂರ್ಣವಾಗಿ ಸಹಕಾರ ನೀಡಬೇಕು ಅಂತ ಕೇಳಿಕೊಂಡರು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಲ್ಲೇಶ್, ನೋಡಲ್ ಅಧಿಕಾರಿ ಬಿಇಒ ಮಾರಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವರದರಾಜು, ಲಕ್ಷ್ಮೀಪತಿ, ಲಕ್ಷ್ಮೀ ರಾಮು, ರೇಷ್ಮೆ ಇಲಾಖೆ ನೂತನ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ವಿಜಯಕುಮಾರ್, ಸಿಡಿಪಿಒ ಇಲಾಖೆ ಸರಸ್ವತಿ, ಕೃಷಿ ಇಲಾಖೆ ವೀಣಾ ಹಾಗೂ ಗ್ರಾಮದ ಮುಖಂಡರಾದ ಶಿಡ್ಲಘಟ್ಟ ಮಹಾದೇವ್, ಶಿವಮಲ್ಲು, ರಾಮು, ಮಹೇಶ್, ಲೋಕೇಶ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಫಸ್ಟ್ ನೀವು ಇನ್ಸ್ಪೆಕ್ಷನ್ ಮಾಡ್ಬೇಕು. ಅವ್ರು ಸುಳ್ಳು ಹೇಳ್ತಿದಾರೆ ಇಲ್ವೋ ಅಂತ ಅಧ್ಯಕ್ಷನಿಗೆ ಡೈರೆಕ್ಟ್ ಆಗಿ ಹೇಳ್ಬೇಕಾದ್ರೆ ನೀವ್ ಯಾಕೆ
ಜಗಳನ ಅಂದ್ರ ಸುಮ್ ಸುಮ್ನೆ ಜನ ಕರ್ದು ಕುಂಡ್ರಿಸ್ತಾರ, ಖರ್ಚಿನಾಗ ಎಲ್ಲ
ನಿಮ್ಗೇನ್ ಕೆಲ್ಸ? ಯಾವಾಗ 10 ಮುಂಚೆ
ಗ್ರಾಮ ಸಭೆಗೆ ಇಷ್ಟು ಬಿಲ್ಲು ಅಂತ ಎತ್ತಿ ಮಡ್ಗಲ್ವಾ?
ನಾನು 5,000 ಕೊಡ್ತೀನಿ ಅಂದೆ ರಜನಿಗೆ. ಎಷ್ಟು ಹೇಳಿ? 5,000 ರೆಡಿ ಮಾಡಪ್ಪ, ಅದೇ ನಾಳೆ ಕೊಡು ಅಂತ.
ಯಾವ ತರ ಕೇಳ್ಬೇಕು? ಏನಾಗಿದೆ?
ಹಾಗಾದ್ರೆ ನನ್ನ ಮನ ದುಡ್ಡು ಕೊಟ್ಬಿಟ್ಟು ನಾನ್ ರೆಡಿ ಮಾಡ್ಸ್ಕೋಬೇಕು ಅಂದ್ರೆ ಗ್ರಾಮ ಪಂಚಾಯತಿ ಯಾತಕ್ ಬೇಕು?
6 ತಿಂಗಳು ಸೀಲ್ ಹಾಕಿದ್ಮೇಲೆ 6 ತಿಂಗಳ ಬೇಕು ಸರ್.
ಅಣ್ಣ.
ನೀವು ಸರಿಯಾಗಿ ಕೆಲಸ ಮಾಡ್ಬಿಟ್ಟು ಹೋಗಿ.
ನಾನು ಇಂಥ ಇಂಥ ಖಾಲಿ ಬಟ್ಲು ಪಂಚಾಯತಿನ ಗೆದ್ದು ನೋಡಿ ನಾನು ಮಾಂಬಳ್ಳಿ ಪಂಚಾಯತಿನ.
ಇವ್ರು ಮಾಡೋ ಕೆಲ್ಸಕ್ಕೆ ಅಧ್ಯಕ್ಷರ ಹೆಸರು ಅದು ಲೆಕ್ಕಕ್ಕ ಯಾಗಿದ್ದು
ಈ ಪಂಚಾಯತಿಲಿ ಆದ್ರೆ
ಹಂಗಲ್ಲ, ಅವ್ರ ಏನೈತವ
ಯಾವತ್ತಾರ
ಗೊತ್ತಾ, ಚೇರ್
ಕೇಳಲಿಲ್ವಲ್ಲ,
ಬಂದಿದ್ದಾರ ಯಾವ ಕೆಲ್ಸಕ್ಕಾರ?
ಕೂತಿರಮ್ಮ, ಚೇರ್ ಕೂತಿರ್ಬೇಕು.
ಹೋಯ್ತಾ ಇಲ್ವಾ?
ಮರದಲ್ಲಿ
ನಿಮ್ಮ ಹೆಸರು ಯಾತಕ್ಕೆ
ಅಣ್ಣ, ಏನಿಲ್ಲ,
ಬಂದಿರಮ್ಮ, ಮರದಲ್ಲಿ
ಹೇಳ್ತಿದ್ದಾರೆ ಅವರು?
ಎಲ್ಲಿ ಯಾರಿಗೆ ಕೇಳ್ತೀಯಪ್ಪ ನೀನು?
ಇನ್ನೊಂದು.
ಏ ನಿಮ್ಮ ವಾರ್ಡ್ ಮೆಂಬರ್ ಬಂದ್ರೆ ಕೇಳ್ತೀಯ, ನಾನು ಮುಂದೆ ಅಲ್ಲಿ ಒಬ್ರು ಬಂದ್ರೆ ನಾನು ಕೇಳ್ತೇನೆ.
ನಾವು ನಿಮ್ಮ ಹತ್ರ ಬೇಯ್ಬೇಕು. ಓ ಮಲೇಶ್ವರ್ ಮಾಡ್ತಿಲ್ವೇನ ಕೆಲ್ಸ?
ಇವ್ರಲ್ಲ ಇಲ್ವಲ್ಲ? ಈಗ ನಿನ್ ಕೇಳ ನಿಮ್ಮ ಮನೆ ಅಲ್ವಾ, ಎಲ್ಲಿದಾರಪ್ಪ? ಲಾಸ್ಟ್ ಇದು, ಅದು ಕೊನೆ ಇದು. ವರ್ಷ ಪೂರ್ತಿ ಕೇಳ್ತಿಲ್ಲ, ಕೊನೆಲಾರು ಇರ್ಬೇಕಲ್ವ ಮಾಮು? ಹೇಳಿ, ಯೋಚನೆ ಮಾಡಿ ನೀವು ಪ್ರಜ್ಞಾವಂತರು. ಕೊನೆಲಾರು ಇರ್ಬೇಕಲ್ವಾ? ಲಾಸ್ಟ್ ಎಂಡಲ್ ಫಸ್ಟ್ ಇಂದ ಇವತ್ತವರೆಗೂ ಕೇಳಿಲ್ಲ ನಾವು, ಬೇಡ, ಕೊನೆ ಎಂಡಲ್ಲಾರು ಇರ್ಬೇಕಲ್ವಾ ಎಲ್ಲವ?
ನನ್ನ ಮುಖ ಯಾಕಿದ್ದೆ ಅಂತ ಫಸ್ಟ್ ನೋಡ್ತಾ ಇಲ್ಲ. ಅವ್ರ ಪಾಡ್ಗ ಅವ್ರು ಬರ್ಕೊಂಡಾಯ್ತು. ನಾಗನ್ಗೆ ಹೇಳ್ತೀನಿ ಪಾಪ, ಅವನ್ನ ನಾನ್ ಬೈಯೋದು.
ಇರೋದು ಇನ್ನೇನೇನು
ಒಂದು ಗ್ರಾಮ ಇರೋದಕ್ಕೆ ಅವರು ಪೀಡೆ ಬಂದಿರೋದು. ನಮ್ ಗ್ರಾಮ ಪಂಚಾಯತಿ ಇಲ್ಲ ಅಂದ್ರೆ ಅವ್ರ ಅಲನೇ ಇಲ್ಲ.
ಅವ್ರ ಪೇಮೆಂಟ್ ಸರ್ಕಾರ ನಮ್ದವ್ರು ಬತ್ತದ, ಕೂತಿರು ಬತ್ತದ, ನಿಂತಿರು ಬತ್ತ, ಗೌರ್ಮೆಂಟ್ ಸಂಬಳ ಇರ ಕೂಲಿ ಮಾಡ್ಕೊಂಡು ಕೂಲಿ ಇಲ್ವಲ್ಲ ಮಣ್ಣು ಮುಕ್ಕಮ್ಮ ದೀಪಾವಳಿ ತಮ್ಮನಿಂದ ಕೂತಿ ಮೇಲೆ.
ಎದ್ದು ಹೇಳೋಣ, ಅದಕ್ಕೇನಾಯ್ತು? ಎದ್ದಿದ್ ಹೇಳ್ಬೇಕು, ಮಾತಾಡೋದು ಡೈರೆಕ್ಟ್ ಹೇಳ. ಅದೇನ ನಮ್ಗೇನು ಇದು ಬಿದ್ದೋಗ್ಬಿಟ್ಟದ, ಅದು ಬಿದ್ದೋಗ್ಬಿಟ್ಟದ.
ಒಣ ಇನ್ನೇನ ಸಾಂಗ್ಲೇನಲ್ಲಿ ಶಂಕರ್ನಾಗನ್ನ ಅಂತನಲ್ಲ, ಕೊನೆಗಳೆಯಲ್ಲಿ ನೀನು ಮನೆ ದೇವ್ರ ನೋಡ್, ಕೊನೆ ಪ್ರಾಣ ಹೋಗೋ ಟೈಮ್ಲಿ ಬಂದು ನ್ಯಾಯ ಕೇಳ್ತೀವಿ ನಾವು.
ನಮ್ಮೂರು ಸ್ವಚ್ಛವಾಗಿರುತ್ತೆ ನಮ್ಗೆ. ನನ್ನ ಮನೆ ಸ್ವಚ್ಛವಾಗಿದ್ರೆ ನಮ್ಮ ಮನೆಯವರು ಸ್ವಚ್ಛವಾಗಿರ್ತಾರ. ನಾನು ನೂರು ಸ್ವಚ್ಛವಾಗಿದ್ರೆ ನಮ್ಮ ಗ್ರಾಮ ಚೆನ್ನಾಗಿರುತ್ತೆ
ಎಂತ ತಟ್ರು ಅಂತ ಇಲ್ಲೇ ಗೊತ್ತಾಯ್ತ ಇಲ್ವಾ? ಫಸ್ಟ್ ಎಮ್ಕಳಗ ಕೂಲಿ ಕೊಟ್ಟು ಇಮಿಡಿಯೇಟ್ಲಿ ಸ್ಯಾಂಕ್ಷನ್ ಮಾಡಿ ಹೋಗಿ ಅವರು ಇಟ್ಟೇರ ಮಾಡ್ಕೊ ಉಣ್ಲಿ.
ಸರ್. ನನಗೆ ಯಾರು ಕೊಡ್ಬೋದು ಸರ್ ಕೆಲಸನ?
ಕೇವಲ 100 ದಿನದಲ್ಲಿ ಬರೀ
ಈಗ 3 ಲಕ್ಷ ಬಿಲ್ ಆಗಿರುತ್ತೆ, ಅದು ಯಾರು ಕೊಡ್ತೀರಾ ಸರ್? ಅಷ್ಟು ಲಕ್ಷ ಎಷ್ಟು ದುಡ್ಡಾಗಿದೆ ಆ ಕಾರ್ಡ್ದು ಯಾರು ಮಾಡ್ತಿದಾರೆ ತೆಗೀಸಿ ಬೋರ್ಡ್ ಆಗಿರ್ತಾರೆ.
ನಾವು ನೋಡಿ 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 ಸಾಕಾಗೋಗದ. ಫಿಲಮ್ನೇ ತಗಸ್ಬೋದು ಇವ್ ಅಮ್ಮಂದ.
ಇಷ್ಟು ಯಾರು ಮಾಡಿಸ್ತಾರ, ಅದು ಯಾರು ಕೊಡ್ಬೋದು? ಇಲ್ಲ ಮೆಂಬರ್ಗಳು ಕೊಡ್ಬೋದಾ ಅಥವಾ ಯಾರು ಕೊಡ್ಬೋದು? ಬೇರೆ ಸಾಮಾನ್ಯ ಸಭೆ ಯಾರು ಕೊಡ್ಬೋದಾ?
ಅದ್ ಬೇರೆ ಮೀಡಿಯಾ ಇದ್ದಾರ ಯಾರ ಕೇಳ್ತಾರ ಹೋಗಿ ಸಮಯ ನಾವು
ಕೊಡಿ ಸರ್. ಅದನ್ನ ಯಾರು ತಗೊಂಡ ನಾನು ನೋಡೋಣ. ನಾವೇನಾಗಾರ ನಾವಿಲ್ಲಿ ವಿದ್ಯಾವಂತರಿಲ್ಲ, ನಮಗೂ ಕೆಲಸ ಇಲ್ವಾ, ನಿರುದ್ಯೋಗಿಗಳು. ನೋಡೋಣ.
ಸರ್, ಇಲ್ಲಿ ಜಾಬ್ ಕಾರ್ಡ್ ಅಂದ್ರೆ ಯಾರು ಉದ್ಯೋಗ ಕಾರ್ಡ್ ಇರ್ತಾರೆ ಅವ್ರಿಗೆ 8 9 6 ಕೊಟ್ಟರೆ ಅವ್ರಿಗೆ ಉದ್ಯೋಗ ಕೊಡ್ಬೇಕು ಅಂತ.
ಅಲ್ಲಿ ಹೋಗಿ ನಮ್ ಬೈಯೋದು ನಮ್ಗೋಸ್ಕರ ಬಂದಿಲ್ಲ, ಜನಗಳಿಗೋಸ್ಕರ.
ಅಲ್ಲಿ ಕೊಟ್ಟಿರ ಸರ್?
ಯಾಕಯ್ಯಮ್ಮ
ನಿಮ್ಮ ಕುಟುಂಬಕ್ಕೆ ಉದ್ಯೋಗ ಕೊಡ್ಬೇಕು.
ಊರ್ ಪಂಚಾಯತಿಲಿ ಬದುಕೋರು ಬದುಕ್ತಿರ್ಬೇಕು, ಕೆಳಗ್ ಬಿಟ್ಟಿರೋರು ಕೆಳಗೆ ಕೂತಿರ್ಬೇಕು.
ಕೊಟ್ಟಿದ್ರೆ ಹೇಳಿ ಸರ್.
ಯಾರು ಯಾರು ಕೊಡಕ್ಕಾಗ್ತದೆ?
ನಾನು ಅದನ್ನೇ ಕೇಳ್ತಿರೋದು. ಕೊಟ್ಟರೆ ಅದ್ರದ್ದು ಸ್ಲಿಪ್ ಕೊಡಿ, ಎಷ್ಟು ಜನ ಇದಾರೆ ಕಾರ್ಡ್ ಕೊಡಿ, ನಾನು ಮಾತಾಡ್ತೀನಿ.
ಅದು ಸರ್ಕಾರ ಇಲ್ವಲ್ಲ, ಅದು ಸರ್ಕಾರ ಅಲ್ಲ ಅದು. ನಾವು ಎನರ್ಜಿ ಮೆಟೀರಿಯಲ್ಸ್ ಮಾಡೋರು ಯಾರೇ ಆಗಿರುತ್ತೆ ಕಣ್ ಕೆಲಸ ಅವ್ರು ಮಾತ್ರ.
ಜೊತೆಗೆ ನಮ್ಗೆ ಉದ್ಯೋಗ ಕೊಡಿ ಅಂತ 6 to 9.
8 to 9 6 ಕೊಡ್ಬೇಕು, ಕೊಡ್ಲೇಬೇಕು.
ಯಾರು ಕೊಟ್ಟರು ಆಗಿರುತ್ತೆ.
ಕೂತಿರೋದು ಪಡೆದಿದ್ದಾರೆ ಕೋಟೆ.
PSP ಇನ್ನೊಂದು ಯಾವುದೆಲ್ಲ ಅನುದಾನಗಳಲ್ಲಿ ರಸ್ತೆ, ಚರಂಡಿಗಳು, ಲೈಟ್ ಕಂಬಗಳು, ಕುಡಿಯೋ ನೀರಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳ ಮೊದಲು ಮಾಡಿ ಆಮೇಲೆ ಸೈಟ್ ಹಂಚಿಕೆ ಮಾಡೋದು. ಇದೊಂದು ದಯವಿಟ್ಟು ನನ್ನ ಒಂದು ಮನವಿ ಇದು ಸರ್ಕಾರಕ್ಕೆ.
ಇವ್ರಿಗೆ ಗ್ರಾಮ ಪಂಚಾಯತಿಯಿಂದ ಯಾವುದೂ ಸವಲತ್ತುಗಳನ್ನ ಕೊಡಕ್ಕಾಗ್ತಾ ಇಲ್ಲ ಅಂತ ವರದರಾಜು ಸದಸ್ಯರು ಹೇಳಿದ್ದಾರೆ. ಇದನ್ನ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾವು ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ಈ ವಿಷಯವನ್ನ ತರ್ತೀವಿ. ಈ ತರ ಆಗಿದೆ ಅಂತ ಮೇಲಧಿಕಾರಿಗಳು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಅದರಂತೆ ಮಾಡ್ತೀವಿ.
ನಾಯಿ ನೋಡ್ದ ಬಿಲ್ಲೇ ಕೊಟ್ಟಿಲ್ಲ ನೋಡಪ್ಪ. ಈಗ ಏನ್ ಕೆಲ್ಸ ಆಗದ ಅದ್ನ ಯಾರ ನಾರಾಯಣಲ್ಲಿ ಈಗ ಯಾವ್ದ್ಯಾವ್ದು ನೋಡಪ್ಪ, ಈಗ ಆಗಿರೋದ್ನ ಓದ್ತಾರೆ ಈಗ.
ಈಗ ಜನಗಳಿಗೆ ಪಂಚಾಯತಿ ಅಂದಮೇಲೆ ಪಂಚಾಯತಿ ಮೇಲೆ ವಿಶ್ವಾಸ ಬರಬೇಕು, ನಂಬಿಕೆ ಬರಬೇಕು. ಅವ್ರು ಬಂದವರನ್ನು ನಾವು ಪ್ರೀತಿಯಿಂದ ಕಾಣಬೇಕು, ಪ್ರೀತಿಯಿಂದ ವರ್ತಿಸಬೇಕು. ಅವ್ರ ಕೆಲಸ ಕಾರ್ಯಗಳಿಗೆ ನಾವು ಸ್ಪಂದಿಸಬೇಕಾದ್ದು ನಮ್ಮ ಕರ್ತವ್ಯ ಇರ್ತದೆ. ಯಾರೇ ಆಗಲಿ ಅವರಿಂದನೇ ನಾವು ಈ ಒಂದು ಕೆಲಸ ಕಾರ್ಯದಲ್ಲಿ ಇರುವಂಥದ್ದು. ಜನರಿದ್ರೆ ನಾವು. ಹಾಗಾಗಿ ಜನಗಳು ತಾವು ಸಹ ಪ್ರೀತಿ, ಸಹಕಾರ, ವಿಶ್ವಾಸ, ಸಹಕಾರವನ್ನು ಕೊಡಬೇಕು.
ಹಾಗಾಗ ಮತ್ತು ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮಾಡಿಸ್ಕೊಂಡ ನಿಟ್ಟಿನಲ್ಲಿ ನೀವು ಪಂಚಾಯತಿ ಪ್ರತಿಯೊಂದು ಪಂಚಾಯತಿಯಲ್ಲೂ ಅಭಿವೃದ್ಧಿ ಕಾರ್ಯಗಳು ಆಗುವಂಥದ್ದು ಮತ್ತು ಕೆಲಸ ಕಾರ್ಯಗಳಾಗುವಂಥ ನಿಟ್ಟಿನಲ್ಲಿ ಯಾವುದು ಪ್ರಯಾರಿಟಿ ಮತ್ತು ಎಷ್ಟು ಅನುದಾನ ಇದೆ, ಎಷ್ಟು ಕೆಲಸ ಕಾರ್ಯಗಳಾಗಬೇಕು ಅನ್ನೋದನ್ನು ಎಲ್ಲ ನಮ್ಮ ಪಂಚಾಯತಿ ಮೆಂಬರು, ಅಧ್ಯಕ್ಷರು, PDO ಅವರು ಎಲ್ಲರೂ ಕೂತ್ಕೊಂಡು ಮಾತಾಡಿ ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇಷ್ಟು ಸುಮಾರು 26-27ನೇ ಸಾಲಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಲಿಸ್ಟ್ ಮಾಡಿದ್ದಾರೆ. ಆದರೆ ಅದಕ್ಕೆ ಅನುದಾನದ ಅವಶ್ಯಕತೆ ಮತ್ತು ನೀಡ್ಫುಲ್ ಎಷ್ಟಿದೆ ಮತ್ತು ಪಂಚಾಯತಿ ಕಲೆಕ್ಷನ್ ಆಗುವಂಥದ್ದು ಎಷ್ಟಿದೆ, ಎಲ್ಲ ರೀತಿಯಿಂದಲೂ ಕೆಲಸ ಕಾರ್ಯಗಳನ್ನು ಹಂಚಿಕೆ ಮಾಡಿ ಇನ್ನೂ ಅದನ್ನು ಪರಿಪೂರ್ಣವಾಗಿ ಮಾಡುವಂಥ ಜವಾಬ್ದಾರಿ ನಮ್ಮ PDO ಅವರು ಮತ್ತು ಅಧ್ಯಕ್ಷರಿಗೆ ಇರ್ತದೆ. ಮತ್ತು ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಜನತೆ ಮತ್ತು ನಮ್ಮ ಸದಸ್ಯರು ಸಹ ಸಹಕಾರ ಕೊಡಬೇಕಾಗತ್ತೆ. ಎಲ್ಲರಿಗೂ ಪ್ರಾಧಾನ್ಯತೆ ಕೊಡಬೇಕಾಗತ್ತೆ. ಈಗ ಒಂದು ಕಡೆ ಕೆಲಸ ಕೊಟ್ಟಾಗ ಇನ್ನೊಂದು ಕಡೆ ಕೆಲಸ ಕೊಡಲಿಲ್ಲ ಅಂತಂದರೆ ಅದು ಸಮಸ್ಯೆ ಆಗುತ್ತೆ. ಎಲ್ಲರಿಗೂ ನಾವು ಸಾವಧಾನವಾಗಿ ಶಾಂತಿಯಿಂದ ಎಲ್ಲ ರೀತಿಯಲ್ಲೂ ಸರ್ವಾಂಗೀಣ ಡೆವಲಪ್ಮೆಂಟ್ ಆಗೋ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳಾಗಬೇಕು. ನಮ್ಮಲ್ಲೂ ನಾವು ಕೇಳೋದಾದರೆ ನಾವು ಶಾಲೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕು. ಶಾಲೆಗಳಲ್ಲಿ ಎಲ್ಲ ಮಕ್ಕಳ, ಎಲ್ಲ ಪೇರೆಂಟ್ಸ್ ಮಕ್ಕಳು ಶಾಲೆಗಳಲ್ಲಿ ಇರ್ತದೆ. ಶಾಲೆಗಳಲ್ಲಿ ನಮಗೆ ತುಂಬ ಸುತ್ತಮುತ್ತ ಕ್ಲೀನ್ ಆಗುವಂಥದ್ದು, ಚರಂಡಿ ಕ್ಲೀನ್ ಆಗುವಂಥದ್ದು, ಕಾಂಪೌಂಡ್ ವ್ಯವಸ್ಥೆ ಮತ್ತು ಸಮತಟ್ಟು ಇಷ್ಟು, ಮತ್ತು ಶೌಚಾಲಯ, ಕುಡಿಯೋ ನೀರು ಇಷ್ಟು ನಮಗೆ ಪಂಚಾಯತಿಯಿಂದ ಕೊಡಲೇಬೇಕು ಕಡ್ಡಾಯವಾಗಿ. ನಮಗೆ ಇರುವಂಥ ಅನುದಾನದಲ್ಲಿ 18% ಅನುದಾನ.